ಹಲೋ,
ಪುನೀತ್ ಕೆರೆಹಳ್ಳಿ ಅವರಾ?
ನೀವ್ಯಾರು?
ಹೇಳಿ, ನೀವು ಪುನೀತ್ ಕೆರೆಹಳ್ಳಿ ಅವರಾ?
ನಾನೇ ಪುನೀತ್ ಕೆರೆಹಳ್ಳಿ.
ಹ್ಞೂ, ಅದೇ ನೀವು ಹಾಕಿರೋ ನೋಡಿದೆ,
ಏನ
ನೀವು ಫೇಸ್ಬುಕ್ಕಲ್ಲಿ ಹಾಕಿದ್ದೀರಲ್ಲ,
ಏನು
ಅದೇ ಏನು ಬಿ ಜೆ ಪಿಯವರು ನಮಗೆ ಹಿಂಗೆ ಕೊಟ್ಟಿದ್ದಾರೆ ಅಂತ.
ನಾನು ಹಾಕಿದ್ದೀನಾ?
ನಿಮ್ಮದ್ರಿಂದ ಅಂದರೆ ಒಂದು ಸೆಕೆಂಡ್ ಹಂಗೆ ಇರಿ, ಲೈನಲ್ಲಿ ಇರಿ, ಹೇಳ್ತೀನಿ. ಅದರಲ್ಲಿ ಇರೋದು ನಿಮಗೆ ಡೀಟೇಲ್ಸ್ ಡೀಟೇಲಾಗಿ ಹೇಳ್ತೀನಿ.
ಅದರಲ್ಲಿ ಇರೋದು ಬೇಡ.
ಹ್ಞೂ,
ನೀವು ಎಲ್ಲಿ ನೋಡಿದ್ರಿ ಅದು ನಿಮಗೆ ಎಲ್ಲಿ ಸಿಕ್ತು?
ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ.
ಇದನ್ನ ಹೇಳ್ಬೇಕು, ಹೇಳ್ತೀರಾ ನೀವು ಸ್ಟೇಷನಲ್ಲಿ ಎಲ್ಲಿ ಸಿಕ್ತು ಅಂತ ಸಾಕ್ಷಿ ಸಮೇತ? ನಾನು ನಿಮ್ಮದೇ ನಂಬರ್ ಕೊಡ್ಲಾ?
ಹಾಂ, ಹೇಳ್ತೀನಿ.
ಈಗ ಆಲ್ರೆಡಿ ಕಂಪ್ಲೇಂಟು ಆಗಿದೆ ಬಸವನಗುಡಿಲಿ, ಮೊನ್ನೆ ಹೋರಾಟ ಮಾಡಿಕೊಂಡು ಅಲ್ಲೇ ಕೂತ್ಕೊಂಡು ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ.
ಹಾಂ ಸರ್.
ಅದು ಸಿಗ್ತಾ ಇಲ್ಲ, ಯಾರು ಹಾಕಿರೋದು, ಯಾರು ಹೆಂಗ್ ಮಾಡಿದ್ದಾರೆ ಅಂತ. ಈಗ ಬಸವನಗುಡಿ ಪೊಲೀಸ್ ಸ್ಟೇಷನ್ಗೆ ನಿಮ್ಮ ನಂಬರ್ ಕಳಿಸ್ತೀನಿ.
ಸರ್ ಇವತ್ತು ಅಲ್ಲ
ಅದು ಎಲ್ಲಿ ಹೇಳಿ.
ಅಲ್ಲ ಸರ್, ಒಂದು ಸರ್ ಅದು ಯಾರಿದ್ರಲ್ಲಿ ನೋಡಿದೆ ಅಂತ ನಾನು ನೋಡಲಿಲ್ಲ.
ಏನು ನಿಮ್ಮನ್ನೇನು ಮಾಡಲ್ಲ, ನಿಮ್ಮನ್ನೇನು ಅವ್ರೇನು ಜೈಲ್ಗೆ ಹಾಕಲ್ಲ. ಜಸ್ಟ್ ಕರೆದು ಎಲ್ಲಿ ನಿಮ್ಮ ಮೊಬೈಲ್ ಒಂದು ಸೀಸ್ ಮಾಡ್ತಾರೆ.
ಜೈಲಿಗೆ ಹಾಕಲ್ಲ ಗೊತ್ತು
ಯಾವ್ದ್ರಲ್ಲಿ ನೋಡಿದ್ರಿ, ಎಲ್ಲಿ ನೋಡಿದ್ರಿ ಅದನ್ನಷ್ಟೇ ತೋರಿಸಿ. ಅವರು ಅದನ್ನ ಎನ್ಕ್ವೈರಿ ಮಾಡ್ತಾರೆ.
ಸರ್. ಈಗ ಮೊಬೈಲು ಸೀಸ್ ಮಾಡೋದು ಬೇಡ, ಏನೂ ಬೇಡ. ಯಾಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಒಬ್ಬ ಫ್ಯಾಮಿಲಿ ಮ್ಯಾನು, ನಾನು ಒಬ್ಬ ಡ್ರೈವರು. ಹಾಂ
ಹ್ಞೂ ಹೇಳಿ ಹೇಳಿ ಹೇಳಿ.
ಹ್ಞೂ ನಾನು ಹ್ಞೂ ನಾನು ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಏನೋ ಈಗ ನೋಡಿದೆ, ನಿಮಗೆ ಫೋನ್ ಮಾಡಿದೆ. ಯಾಕಂತಂದರೆ ಈಗ ಬಿ ಜೆ ಪಿಯವರು ನಿಮಗೆ ಕರೆ ಕೊಟ್ಟಿದ್ದಾರೆ ಪ್ರತಿಭಟನೆ ಮಾಡೋಕ್ಕೆ ಅಂತ ಅಂತಂತ ಅದರಲ್ಲಿ ಇತ್ತು.
ಅದೊಂದು ಲೈನ್ ನಂಬರ್ ಇನ್ನೊಂದು
ಸೊ ಹಂಗಾಗಿ ನಾನು ನಿಮಗೆ ಕಾಲ್ ಮಾಡಿದೆ, ಏನು ಸರ್ ಕೇಳೋಣ ಅಂತ.
ಅದೊಂದು ನಂಬರ್ ಇನ್ನೊಂದು ಸಲ ಹೇಳ್ಬೋದಾ? ನಾ ಎಸ್ ಪಿ ಅವ್ರು ಲೈನಲ್ಲಿ ಇದ್ದಾರೆ ಈಗ.
ಏನ
ಎಸ್ ಪಿ ಅವರು ಲೈನಲ್ಲಿ ಇದ್ದಾರೆ, ಅದೊಂದು ನಂಬರ್ ಹೇಳ್ಬೋದಾ ಈಗ ಹೇಳಿ sir?
number eight nine zero four six four six two three five five.
ಹಾಂ, four six four six two three two three okay
ಅವ್ರ ಹತ್ರ ಇದು ಮಾಡೋಕ್ಕೆ ಹೇಳಿ ಸಿಗುತ್ತೆ ಮಾತಾಡಿ. ಬ್ರದರ್,
sir.
ಹಾಂ ಸರ್, ಹೇಳಿ.
ಏನಿಲ್ಲ, ಏನು ಭಯ ಏನು ಪಡಬೇಡಿ, ನಾನು ಇರ್ತೀನಿ ನಿಮ್ಮ ಜೊತೆಲಿ.
ಇದು ಇದೊಂದು ನಂಬರ್ ಒಂಚೂರು ಹೇಳಿ.
ಹಾಂ ಸರ್.
ಅದು ಎಲ್ಲಿ ಸಿಕ್ತು ಯಾವ್ದು ಅದು ಮೊಬೈಲ್ ಕೊಡಿ ಅವರಿಗೆ. ಒಂದು ಹದಿನೈದು ದಿವಸ ನಿಮಗೆ ರಿಟರ್ನ್ ಕಳಿಸ್ತಾರೆ, ಎಫ್ ಎಸ್ ಎಲ್ಲಿಗೆ ಕಳಿಸಿ.
ಸರ್ ಈಗ ನನಗೆ ಈ ನಾವು ಇರೋದೇ ಮ ಬಡವರು ಸರ್ ನಾವು. ಅಂಥದ್ರಲ್ಲಿ ಏನು ನಾವು ಒಂದು ನಿಮಿಷ. Hello sir.
ಹಾಂ ಹೇಳಿ
ಹ್ಞೂ, ನಾವು ಇರೋದೇ ಬಡವರು. ಅಂಥದ್ರಲ್ಲಿ ಮೊಬೈಲ್ ಕೊಟ್ಟರೆ ನಾನು ಹೆಂಗೆ ಸರ್ ಜೀವನ ಮಾಡಲಿ? ಯಾಕಂದರೆ ನನ್ಗೆ ಇರೋದೇ ಮೊಬೈಲ್. ಯಾಕಂದರೆ ನಾನು ಒಬ್ಬ ಡ್ರೈವರು, ನನ್ನ ಮೊಬೈಲಿಂದಲೇ ಜೀವನ ಇವತ್ತು.
ಬ್ರದರ್. ಈಗ ಏನಿಲ್ಲ, ಪೋಸ್ಟ್ ಒಂದು ನಿಮಗೆ ಬಂತಲ್ವಾ, ಇಂಥ ಟೈಮು ಆ ಟೈಮ್ ಕರೆಕ್ಟಾಗಿ ಹೇಳಿ ಅವರಿಗೆ. ಇಂಥ ಟೈಮು ಫೇ ಎಲ್ಲಿ ಫೇಸ್ಬುಕ್ಕಲ್ಲಿ, ಈಗ ಫೇಸ್ಬುಕ್ಕಲ್ಲಿ ನೋಡಿದ್ರಾ ವಾಟ್ಸಪ್ಪಲ್ಲಿ ನೋಡಿದ್ರಾ?
ಸರ್ ಈಗ ನಿಮಗೆ ಫೋನ್ ಮಾಡಿದ್ನಲ್ಲ ಸರ್, ಸರ್ ಫೇಸ್ಬುಕ್ಕಲ್ಲಿ.
ಫೇಸ್ಬುಕ್ಕಲ್ಲಿ ನೋಡಿದ್ರಿ ಅಲ್ವಾ? ನಾನು ಇಂಥ ಫೇಸ್ಬುಕ್ಕಲ್ಲಿ ಇಂಥ ಕಡೆ ನೋಡಿದೆ, ಹಿಂಗೆ ನಂಬರ್ ಇತ್ತು, ತೊಗೊಂಡು ಪುನೀತ್ ಕೆರೆಹಳ್ಳಿ ಅವ್ರಿಗೆ ಫೋನ್ ಮಾಡಿದೆ.
ಹಾಂ, ಎಸ್ ಸರ್.
ಇಷ್ಟೇ ನೀವು ಸ್ಟೇಟ್ಮೆಂಟ್ ಕೊಡಿ ಸಾಕು. ಅವ್ರು ಮಿಕ್ಕಿದ್ದು ಎನ್ಕ್ವೈರಿ ಮಾಡ್ತಾರೆ, ನಿಮ್ಮ ಫೋನ್ ತೊಗೊಳ್ತಾರೆ.
Okay sir. ಸರ್ ನಮ್ಮನ್ನು ಯಾಕೆ ಸರ್ ಸಿಕ್ಕಾಕಿಸ್ತೀರ ಇದರಲ್ಲಿ?
ಏನಿಲ್ಲ ಬ್ರದರ್, ನಾನು ನೀವೇ ಮಾಡಿರೋದು.
ಅಲ್ಲ ಸರ್, ಈಗ ನಿಮಗೆ ಅಲ್ಲ, ನಾನು ಕೇಳಿದ ತಪ್ಪು ಅಲ್ಲ, ನಿಮ್ಮ ಹತ್ರ ಕೇಳಿದ ತಪ್ಪಾಯ್ತಾ ಸರ್?
ಈಗ ನಾನೇನಾದ್ರು ನಿಮ್ಮನ್ನು ಸಿಗಾಕ್ಸಕ್ಕೆ ನಾನು ಸಿಗಾಕ್ಸಕ್ಕೆ ಹೋಗಿನ? ನೀವು ತಾನೇ ಫೋನ್ ಮಾಡಿರೋದು. ತಪ್ಪೇನಿಲ್ಲ ಬ್ರದರ್, ಕೇಳಿದ ತಪ್ಪೇನಿಲ್ಲ.
ಮತ್ತೆ ಮತ್ತೆ ಇದ್ರಲ್ಲಿ ನಮ್ಮನ್ನು ಯಾಕೆ ಸರ್ ಈಗ ಸಿಗಾಕಿಸ್ತೀರಾ?
ನಾನು ಹೇಳ್ತಿರೋದು
ನಾವು ಇವ ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹೇಳ್ತಾ ಇದ್ದೀನಿ ತಾನೆ.
ನೋಡಿ,
ಯಾಕಂದರೆ ನಾನು ಇವತ್ತು ಒಂದು ಅವತ್ತು ದುಡಿಬೇಕು, ಅವತ್ತು ತಿನ್ಬೇಕು ನಾವು.
ಹಾಂ, ಇದರಲ್ಲಿ ಈಗ
ಏನಿಲ್ಲ ಬ್ರದರ್, ಏನೂ ಆಗಲ್ಲ ನೋಡ್ರಿ. ನಾನು ಹದಿನೈದು ದಿವಸದೊಳಗೆ ನಿಮ್ಮ ಮೊಬೈಲ್ ಬರಲಿಲ್ಲ ಅಂದ್ರೆ ನಾನು ಕೊಡಿಸ್ತೀನಿ ರೀ, ನಾನು ಗ್ಯಾರಂಟಿ ಆ ಮೊಬೈಲಿಗೆ.
ಅಲ್ಲ ಸರ್, ಮೊಬೈ ಈಗ ನನಗೆ ಮೊಬೈಲಿಂದನೇ ಜೀವನ ಸರ್.
ಜಸ್ಟು ಏನು ಮಾಡಲ್ರಿ, ಜಸ್ಟು ನಿಮಗೆ ವಿಧಿವಿಜ್ಞಾನ ವಿಧಿವಿಜ್ಞಾನ ಪ್ರಯೋಗಾಲಯ ಅಂತ ಇದೆ ಗೊತ್ತಾ?
ಇವತ್ತು ಮೊಬೈಲ್ ಇಲ್ಲ ಅಂದರೆ ನಮಗೆ ಇವತ್ತು ಇದು ಮಾಡೋಕೆ ಆಗ್ತಾಯಿಲ್ಲ ಸರ್. ಗೊತ್ತು ಸರ್, ಇಲ್ಲ ಅಂತಿಲ್ಲ ನಾ.
ಅದಕ್ಕೆ ಜಸ್ಟ್ ಕಳಿಸ್ಕೊಡ್ತಾರೆ ಅಷ್ಟೇ. ಅದನ್ನ ಎಫ್ ಎಸ್ ಇದು ಪಿ ಎಫ್ ಮಾಡಿ ನಿಮಗೆ ಕೊಡ್ತಾರೆ.
ಸರ್ ಬೇಡ ಸರ್, ಯಾಕಂದರೆ ಈಗ ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ಈಗ ನೋಡಿದೆ, ನಿಮಗೆ ಫೋನ್ ಮಾಡಿದೆ, ಫೋನ್ ಮಾಡಿದ್ದು ತಪ್ಪಾಗಿದೆ, ದಯವಿಟ್ಟು ನಮ್ಗೆ ಕ್ಷಮಿಸಿಬಿಡಿ. ಇವತ್ತು ಹೇಳ್ಬೇಕಂದ್ರೆ ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಡ್ರೈವರ್ ನಾನು. ನನಗೊಬ್ಬ ಈಗ ಸಂಸಾರ ಇದೆ, ಮಕ್ಕಳಿದ್ದಾರೆ, ನಾನು ಅವ್ರ ಬಗ್ಗೆ ಯೋಚನೆ ಮಾಡಬೇಕಲ್ಲ.
ಆಯ್ತು ಬಿಡಿ, ಓಕೆ ಸರಿ ಆಯ್ತು ಆಯ್ತು ಬಿಡಿ.
ಇವತ್ತು ನನಗೆ ಸರ್, ನಾನು ಒಬ್ಬ ಕ್ಯಾಬ್ ಡ್ರೈವರ್ ಸರ್. ನಾನು ಇವತ್ತು ಬೆಂಗಳೂರಲ್ಲೇ ಗಾಡಿ ಓಡಿಸ್ತಾ ಇದ್ದೀನಿ, ಕ್ಯಾಬ್ ಓಡಿಸ್ತಾ ಇದ್ದೀನಿ.
ನೀವು ಬೆಂಗಳೂರಲ್ಲೇ ಇದ್ದೀರಾ?
ಹಾಂ ಸರ್.
ಏ ರೀ ಬಂದು ಕೊಟ್ಟೋಗ್ರಿ ರೀ, ಒಂದು ಅಯ್ಯ ಏನಾಗಲ್ಲ ಕೊಡ ಮಗ. ಇಲ್ಲೇ ನೀವು ಬಸವನಗುಡಿಗೆ ಬಂದು ಕೊಟ್ಟೋಗಕ್ಕೇನು ಕಷ್ಟನಾ?
ಅಲ್ಲ ಸರ್, ನನಗೆ ಇವತ್ತು ಮೊಬೈಲ್ ಕೊಟ್ಟರೆ ನನ್ನ ಜೀವನ ಏನಿಲ್ವಲ್ಲ ಸರ್.
ಏನಿಲ್ಲ, ನಾನು ಅದಕ್ಕೊಂದು ವ್ಯವಸ್ಥೆ ಮಾಡಿ ಇನ್ನೊಂದು ಏನೋ ಒಂದು ಮಾಡಿಕೊಡ್ತೀನಿ. ಏನು ನಿಮ್ಗೇನು ಜಾಸ್ತಿ ಆಗಲ್ಲ. ನಾನೇನೋ ಒಂದು ಇನ್ನೊಂದು ಮೊಬೈಲ್ ಇವಂದು ನಿಮ್ಮ ಮೊಬೈಲ್ ಯಾವ್ದಾರು ಒಂದು ವ್ಯವಸ್ಥೆ ಮಾಡೋದು. ಒಂದು ಕೆಲಸ ಮಾಡಿರಿ, ನಾನು ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ಕೊಡಿಸ್ತೀನಿ ನಮ್ಮ ಹುಡುಗ್ರದು, ಅದ್ರಲ್ಲಿ ತಗೊಂಡು ಡ್ಯೂಟಿ ಮಾಡ್ತಾಯಿರಿ, ಇದನ್ನು ಕೊಟ್ಟೋಗಿ ಸಾಕು.
ಮೊಬೈಲ್ ಇದೆ.
ಸರ್ ಬೇಡ ಸರ್, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಸರ್.
ಮೊಬೈಲ್ ಕೊಡಿಸ್ತೀನಿ ರೀ ನಿಮಗೆ, ನಾನು ನಮ್ಮ ಹುಡ್ಗಂದು.
ಬೇ ಸರ್, ನಿಮ್ಮ ಕಾಲಿಗೆ ಬೀಳ್ತೀನಿ, ಯಾಕಂದರೆ ನನಗೆ ಬೇಡ ಸರ್. ಯಾಕಂದರೆ ನಾವು ಇವತ್ತು ಯಾವತ್ತೂ ನಾವು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿಲ್ಲ ನಮ್ಮ ಮನೇಲಿ. ಎಂಥವ್ರಿಗೂ ಕೋಪ ಬರುತ್ತೆ ಅಲ್ಲ ಸರ್. ಈಗ ನಾನೇ ಎಕ್ಸಾಂಪಲ್ ಅದೇ ಪೋಸ್ಟ್ ಹಾಕಿದಾಗ ನಿಮಗೆ
ಯಾಕೆ ಕೋಪ ಬಂತು? ಅದು ತಿಳ್ಕೋಬೇಕು, ಸತ್ಯಾಸತ್ಯತೆ ಬೇರೆನೇ ಇರುತ್ತೆ.
ಯಾಕಂತಂದರೆ ಸರ್ ಇವತ್ತು
ಸರಿ, ಓಕೆ ಓಕೆ ಆಯ್ತು ಬಿಡಿ,
ಹೌದಾ ಸರ್? ಸರ್ ನನಗೇನು ಪ್ರಾಬ್ಲಮ್ ಆಗಲ್ಲ ಸರ್?
ಖಂಡಿತ ಇಲ್ಲ.
Thanks sir.
Okay okay, Ram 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 Ram.
Sir ಊಟ?
ಜೈ ಶ್ರೀರಾಮ್ ಹೇಳಿ, ಜೈ ಶ್ರೀರಾಮ್.
ಸರ್ ಜೈ ಶ್ರೀರಾಮ್ ಸರ್. ನಮ್ಮ ಮನೆ ದೇವ್ರು ಶ್ರೀರಾಮ್ ಸರ್.
ಓಕೆ,
ನಾವು ಇವತ್ತು ಶ್ರೀರಾಮನೇ ಪೂಜೆ ಮಾಡಿ, ನಮ್ಮ ಮನೆ ದೇವ್ರು ಶ್ರೀರಾಮ ಸರ್.
ಆಗಲಿ ಆಗಲಿ, ರಾಮ್ ರಾಮ್, ಒಳ್ಳೇದಾಗಲಿ,
ನಮ್ಮ ಸರ್ ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ರಾಮಲಿಂಗೇಶ್ವರ.
ಆಗಲಿ. ಹಾಂ, ಓಕೆ ಓಕೆ ಓಕೆ,
ಹ್ಞೂ ಸರ್, ಓಕೆ, ಜೈ ಶ್ರೀರಾಮ್ ಸರ್.
ಜೈ ಶ್ರೀರಾಮ್.